ಹಾಯ್ ಫ್ರೆಂಡ್ಸ್, ನಾನು ಹೇಳಿದ ತಕ್ಷಣ ವಿಡಿಯೋನ ಕ್ಲಿಕ್ ಮಾಡಿ ನೋಡೋದಕ್ಕೆ ಬಂದ್ರ ಬಂದೇ ಬಿಟ್ರ ಏನೂ ತಪ್ಪಿಲ್ಲ, ಬನ್ನಿ. ನಿಮ್ಮ ಹತ್ರನೂ ತುಂಬಾ ಟೈಮ್ ಇದೆ, ನಿಮಗೂ ಮಾಡೋದಕ್ಕೆ ಏನೂ ಕೆಲಸ ಇಲ್ಲ, ನನಗೂ ಮಾಡೋದಕ್ಕೆ ಏನೂ ಕೆಲಸ ಇಲ್ಲ, ಬನ್ನಿ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದೆ. 10 IPHONES ಅನ್ನ ಕೊಡ್ತೀನಿ, ಹಾಗೆ 10 ಸೈಕಲ್ ಅನ್ನ ಗಿವ್ ಅವೇ ಕೊಡ್ತೀನಿ ಅಂತ. ಹಾಗೆ ನಾನು ಕೊಟ್ಟಿರುವ ಮಾತಿನಂತೆ 10 IPHONES ಅನ್ನ ಗಿವ್ ಅವೇ ಮಾಡ್ತಾ ಇದ್ದೀನಿ. ಒಟ್ಟು 4 ಕಂಡೀಷನ್ಸ್ ಇದಾವೆ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ನಲ್ಲಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ತುಂಬಾ ಜನರು ಮೆಸೇಜ್ ಅನ್ನ ಮಾಡಿದ್ದೀರಾ, ಹಾಗೆ ಕಾಮೆಂಟ್ ಕೂಡ ಮಾಡಿದ್ದೀರಾ. ನಾನು ಬೇರೆಯವ್ರ ತರ 2 ದಿನ 4 ದಿನ ಒಂದ್ ವಾರ ಎಲ್ಲ ವೇಟ್ ಮಾಡ್ಸಲ್ಲ. ಹಾಗಾಗಿ ನಾನು ಇವಾಗ್ಲೇನೆ ನಾನು ಐಫೋನ್ ಅನ್ನ ಕೊಡ್ತಾ ಇದ್ದೀನಿ. ಇದೇನು ಫೇಕ್ ಅಲ್ಲ, ನಿಜವಾಗ್ಲೂ ಕೊಡ್ತಾ ಇದ್ದೀನಿ. ಹಾಗಾಗಿ ನಾನು ಆಲ್ರೆಡಿ 10 ಜನರನ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಫೇಕು ಆ ತರ ಏನೂ ಇಲ್ಲ. ಈ 10 ಜನರ ಹೆಸರನ್ನ ನಾನು ಸೆಲೆಕ್ಟ್ ಮಾಡ್ತಾ ಇಲ್ಲ. ನಮ್ಮ ಬೀದಿಯಲ್ಲಿ ಒಂದು ನಾಯಿ ಇದೆ, ಆ ನಾಯಿ ಕೈಯಲ್ಲಿ ಈ 10 ಜನರ ಹೆಸರನ್ನ ಸೆಲೆಕ್ಟ್ ಮಾಡಿಸ್ತೀನಿ. ಫ್ರೆಂಡ್ಸ್, ಬನ್ನಿ ಇವಾಗ ಸೆಲೆಕ್ಟ್ ಮಾಡೋಣ. You are the most luckiest persons in the world. Congratulations friends. ಈ 10 ಜನರು ಐಫೋನ್ ಅನ್ನ ವಿನ್ ಆಗಿದ್ದಾರೆ. ಬನ್ನಿ ಆ 10 ಜನರನ್ನ ಕರೆಯೋಣ, ಕರೆದ್ಬಿಟ್ಟು ಮಾತನಾಡಿಸಿ ಒಂದೊಂದೇ ಪ್ರಶ್ನೆ ಕೇಳಿ ಅವರಿಗೆ ಆ ಒಂದು IPHONES ಅನ್ನ ಗಿವ್ ಅವೇ ಮಾಡ್ತೀನಿ. ಈ ಮೊಬೈಲ್ ಅನ್ನ ಇವರಿಗೆ ಕೊಡೋದಕ್ಕೂ ಮೊದಲು ನನಗೆ ಒಂದು ಮಾತನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ತುಂಬಾನೇ ಸ್ವಾಭಿಮಾನದಿಂದ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನಮ್ಮನ್ನ ಬೆಳೆಸಿರ್ತಾರೆ. ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕೂಡ ಇನ್ನೊಬ್ಬರ ಮುಂದೆ ಕೈ ಚಾಚಿ ಭಿಕ್ಷೆ ಬೇಡದೆ ಓದಿ ವಿದ್ಯಾವಂತರಾಗಿ ಅಂತ ಬೆಳೆಸಿರ್ತಾರೆ. ಹಾಗೆ ನನಗೆ ಗೊತ್ತಿರುವ ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅವ್ರ ತಂದೆ ತಾಯಿ ಅದೇ ತರಾನೇ ಬೆಳೆಸಿರ್ತಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ಐಫೋನ್ ವಿನ್ ಆದವ್ರನ್ನ ಇಲ್ಲೇ ಕರೆಸಿದ್ದೀನಿ, ಕರೆದ್ಬಿಟ್ಟು ಮಾತನಾಡ್ಸೋಣ, ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ಕೇಳೋಣ. ಬ್ರೋ ಬನ್ನಿ ಬ್ರೋ. ಬ್ರೋ, ಐಫೋನ್ ವಿನ್ ಆಗಿದ್ದೀರಾ ಬ್ರೋ ನೀವು? ಹೇಗೆ ಅನಿಸ್ತಾ ಇದೆ ಬ್ರೋ ನಿಮ್ಗೆ?
ಬ್ರೋ, ಇದು ನಿಜವಾಗ್ಲೂ ನನಗೇನಾ ಬ್ರೋ?
ಹಾ ಬ್ರೋ, ನೀವೇ ವಿನ್ ಆಗಿದ್ದೀರಾ ಬ್ರೋ.
ಹೌದಾ ಬ್ರೋ? ನೀವು ನಮ್ಮ ಕಮೆಂಟಿಗೆ ರಿಪ್ಲೈ ಮಾಡ್ತೀರಾ ಅಂತ ಅನ್ಕೊಂಡೇ ಇರಲಿಲ್ಲ.
ಇಲ್ಲ ಬ್ರೋ, ನಿಮ್ಮಿಂದಾನೇ ನಾವು ಬೆಳೀತಾ ಇರೋದಲ್ಲ ಬ್ರೋ, ನಿಮ್ಮಂತ ಅವ್ರು ಇರೋದ್ರಿಂದಾನೇ ನಾವು ಬೆಳೀತಾ ಇರೋದಲ್ಲ, ಅದಕ್ಕೆ ರಿಪ್ಲೈ ಮಾಡ್ಬೇಕಾಗತ್ತೆ, ಅದಕ್ಕೆ ರಿಪ್ಲೈ ಮಾಡಿದ್ದೆ ಬ್ರೋ.
ಬ್ರೋ, ನಾನು ನಿನ್ನ ಐಫೋನ್ ಯೂಸ್ ಮಾಡಿಕೊಂಡು MBBSನ ಪಾಸ್ ಮಾಡಿ ನಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ತರ್ತೀನಿ ಬ್ರೋ.
ಹಾ ಹಾ ತರ್ಬೇಕು, ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ತರ್ಬೇಕಪ್ಪ. ಈ ಫೋನ್ ಕೊಡ್ತಾ ಇರೋದು ಯಾಕೆ ಗೊತ್ತಾ? ನೀವು ಓದ್ಬಿಟ್ಟು MBBS ಅನ್ನ ಪಾಸ್ ಆಗಿ ದೊಡ್ಡ ಡಾಕ್ಟರ್ ಆಗಿ ನಾಳೆ ನೀನು ಇದೇ ತರ ಜನರಿಗೆ ಮಾಡಿಬಿಟ್ಟು ದೊಡ್ಡ ವ್ಯಕ್ತಿ ಆಗ್ಲಿ ಅಂತಾನೆ ಕೊಡ್ತಾ ಇರೋದು ಬ್ರೋ ನಿಂಗೆ ನಾ ಇದನ್ನ.
ತುಂಬ thanks bro, ತುಂಬ thanks bro, ತುಂಬ thanks bro.
ಏ ಇರ್ಲಿ ಇರ್ಲಿ. ಹಾ ಆಯ್ತು ಆಯ್ತು. ಸಮಾಜದಲ್ಲಿ ದುಡ್ಡು, ಆಸ್ತಿ, ಅಂತಸ್ತು ಏನೇ ಇಲ್ಲ ಅಂದ್ರೂ ಕೂಡ ಸ್ವಾಭಿಮಾನದಿಂದ ಬದುಕು ಅಂತ ಹೇಳಿದ್ದಾರೆ. ಆದ್ರೆ ನೀವು ನೋಡಿದ್ರೆ ಈ ತರ ಆನ್ಲೈನ್ ಅಲ್ಲಿ ಸ್ವಾಭಿಮಾನ ಬಿಟ್ಟು ಭಿಕ್ಷೆ ಬಿಡ್ತಾ ಇದ್ರಲ್ಲ, ನಿಮ್ಗೆ ಏನ್ ಅನ್ಸಲ್ವಾ? ಆಕ್ಚುಲಿ ಏನ್ ಗೊತ್ತಾ, ನಾವಿಲ್ಲಿ ನಮ್ ಸ್ವಾರ್ಥಕ್ಕೋಸ್ಕರ ಈ ತರ ಮೊಬೈಲ್ಸ್ ಅನ್ನ ಗಿವ್ ಅವೇ ಮಾಡ್ತಾ ಇದ್ವಿ, ನಿಮ್ಗೆ ಏನ್ ಅನ್ಸಲ್ವಾ?
ಇಲ್ಲ ಬ್ರೋ, ನಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ಸ್ವಾಭಿಮಾನದಿಂದ ಬೆಳೆಸಿದ್ದಾರೆ. ಆದರೆ ನಾವು ಈ ಥರ ಆನ್ಲೈನಿಗೆ ಬಂದು ಭಿಕ್ಷೆ ಬೇಡ್ತಾ ಇದ್ದೀವಿ.
ಫ್ರೆಂಡ್ಸ್, ಇದುವರೆಗೂ ನೀವು ಏನ್ ನೋಡಿದ್ರಲ್ಲ, ಇದು ಯಾವುದು ಕೂಡ ನಿಜ ಅಲ್ಲ. ಈ ಒಂದು ವಿಡಿಯೋನ ಮಾಡಿರುವ ಉದ್ದೇಶ ಬಂದು ಯಾರನ್ನೂ ಕೂಡ ಹರ್ಟ್ ಮಾಡುವ ಉದ್ದೇಶ ಇಲ್ಲ. ಇನ್ಸ್ಟಾಗ್ರಾಮ್ ನಲ್ಲಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿ ಬಂದಿದ್ರಲ್ಲ, ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ರೆ ಕ್ಷಮೆ ಇರಲಿ, ಸಾರಿ ಫಾರ್ ಎವ್ರಿ ಒನ್. ನಮ್ಮ ಮನೆಯಲ್ಲಾಗ್ಲಿ ಅಥವಾ ನಿಮ್ಮ ಮನೆಯಲ್ಲಾಗ್ಲಿ ಇದುವರೆಗೂ ಯಾರು ಕೂಡ ತಿನ್ನೋದಕ್ಕೆ ಊಟ ಇಲ್ಲ ಅಂದ್ರೂ ಕೂಡ ಇನ್ನೊಬ್ರ ಮುಂದೆ ಕೈ ಚಾಚಿ ಇದುವರೆಗೂ ಯಾರು ಕೂಡ ಭಿಕ್ಷೆ ಬೇಡಿಲ್ಲ. ಆದ್ರೆ ನಾವು ನೀವು ಏನ್ ಮಾಡ್ತಾ ಇದೀವಿ, ಅದ್ ಯಾರೋ ಬರ್ತಾರೆ ಮೊಬೈಲ್ ಅನ್ನ ಕೊಡ್ತೀನಿ ಅಂತಾನೆ, ಮತ್ತೊಬ್ನ ಯಾರೋ ಬರ್ತಾನೆ ಸೈಕಲ್ ಅನ್ನ ಗಿವ್ ಅವೇ ಮಾಡ್ತೀನಿ ಅಂತಾನೆ. ಫ್ರೆಂಡ್ಸ್, ಹಾಗೆ ಸ್ವಲ್ಪ ಯೋಚನೆ ಮಾಡಿ. ಹಾಗೆ ಯಾರಾದ್ರೂ ಸುಮ್ನೆ ಸೈಕಲ್ ಆಯ್ತು ಐಫೋನ್ ಆಯ್ತು ಗಿವ್ ಅವೇನ ನಿಮ್ಗೆ ಮಾಡಿಬಿಡ್ತಾರ, ಫ್ರೀ ಆಗಿ ಕೊಟ್ಬಿಡ್ತಾರ?
ಫ್ರೆಂಡ್ಸ್, ಹಾಗೆ ನೀವು ಸ್ವಲ್ಪ ಯೋಚನೆ ಮಾಡಿ, ನೀವೇನು ಆ ಒಂದು ಮೆಸೇಜನ್ನು ಹಾಕಿರ್ತೀರಲ್ಲ, ಅಣ್ಣ ನನಗೆ 500 ರೂಪಾಯಿ ಕೊಡು, ನನಗೆ ಮೊಬೈಲನ್ನು ಗಿವ್ ಅವೇ ಮಾಡು ಅಂತ, ಆ ಒಂದು ಮೆಸೇಜನ್ನು ನಿಮ್ಮ ತಂದೆ ತಾಯಿ ಏನಾದರೂ ನೋಡಿದರೆ ಅವ್ರ ಮನಸ್ಸಿಗೆ ಏನು ಅನಿಸ್ಬೋದು, ಯಾವ ಥರ ಬೇಜಾರಾಗ್ಬೋದು ಅಂತ ಒಂದ್ಸಾರಿ ಯೋಚನೆ ಮಾಡಿ. ಈ ಸ್ಕ್ರಿಪ್ಟ್ನಲ್ಲಿ ನಾನು ನಿಮ್ಮನ್ನು ಮಾಡಿದ್ದೀನಿ. ಫ್ರೆಂಡ್ಸ್, ಒಂದ್ಸಾರಿ ಯೋಚನೆ ಮಾಡಿ, ನಿಮಗೆ ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಸಾವಿರಾರು ಜನ, ಲಕ್ಷಾಂತರ ಜನ ಕಮೆಂಟನ್ನು ಮಾಡಿದ್ದೀರಾ. ಹಾಗೆ ಒಂದ್ಸಾರಿ ಯೋಚನೆ ಮಾಡಿ, ಯಾರಿಗಾದರೂ ಆಗತ್ತಾ 30 ಲಕ್ಷ 20 ಲಕ್ಷ ಕಮೆಂಟ್ ಬಂದರೆ ಆ ಕಮೆಂಟ್ಸ್ಗಳನ್ನ ಓದಿ ಸರಿಯಾದ ವ್ಯಕ್ತಿಗೆ ಆ ಒಂದು ಮೊಬೈಲನ್ನು ಕೊಡೋಕ್ಕಾಗತ್ತಾ? ಆಗೋದಿಲ್ಲ. ಹಾಗಾಗಿ ಫ್ರೆಂಡ್ಸ್, ಈ ಥರ ಕಂಟೆಂಟನ್ನು ಮಾಡಿಬಿಟ್ಟು 500 ರೂಪಾಯಿನ ಖರ್ಚು ಮಾಡಿ 5,000 5 ಲಕ್ಷ ಏನು ದುಡಿತಾ ಇದ್ದಾರಲ್ಲ, ಅವ್ರನ್ನ ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗಬೇಡಿ. ಆ ಥರ ಕಂಟೆಂಟನ್ನು ಮಾಡೋರಿಗೆ ಯಾರು ಕೂಡ ಸಪೋರ್ಟ್ ಮಾಡಬೇಡಿ. ನಿಜವಾಗ್ಲೂ ಕಷ್ಟಪಟ್ಟು ಜೆನ್ಯೂನ್ ಆಗಿ ಯಾರು ಕಂಟೆಂಟನ್ನು ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ, ಅದರಲ್ಲಿ ಒಂದು ಅರ್ಥ ಇರತ್ತೆ. ಹಾಗೆ ನನಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಕೂಡ ತುಂಬಾನೇ ಸ್ವಾಭಿಮಾನದಿಂದ ಬದುಕ್ತಾ ಇರ್ತಾರೆ. ಈ ತರ ಗಿವ್ ಅವೇ ಕೊಡ್ತೀನಿ ಅಂತ, ದುಡ್ಡು ಕೊಡ್ತೀನಿ ಅಂತ ಆಸೆಯನ್ನ ಹುಟ್ಟಿಸ್ಬಿಟ್ಟು ಅವರನ್ನ ಆನ್ಲೈನ್ ಭಿಕ್ಷುಕರನ್ನಾಗಿ ಇವ್ರೆಲ್ರು ಎಷ್ಟೊಂದು ಜನ ಮಾಡ್ತಾ ಇದ್ದಾರೆ ಇವಾಗಲೇ, ನಿಮ್ಗೆಲ್ರಿಗೂ ಗೊತ್ತಿರತ್ತೆ ಅಂತ ಅನ್ಕೋತೀನಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾರಿಗೂ ಕೂಡ ಸಪೋರ್ಟ್ ಮಾಡಬೇಡಿ. ಈ ಒಂದು ವಿಡಿಯೋನ ಮಾಡಿರೋದ್ರಿಂದ ನಿಮ್ಗೆ ಯಾರಿಗಾದ್ರೂ ಮನಸ್ಸಿಗೆ ಬೇಜಾರಾಗಿದ್ರೆ, ನೋವಾಗಿದ್ರೆ ನನ್ನ ಕಡೆಯಿಂದ ತುಂಬಾನೇ ಕ್ಷಮೆ ಇರಲಿ. ಫ್ರೆಂಡ್ಸ್, ಈ ಒಂದು ಕಂಟೆಂಟನ್ನು ತುಂಬಾನೇ ಏನೋ ಒಂದು ಕಷ್ಟಪಟ್ಟು ಏನೋ ಒಂದು ಒಳ್ಳೆ ಒಂದು ಮೆಸೇಜ್ ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಮಾಡಿದ್ದೀನಿ. ಈ ಒಂದು ಕಂಟೆಂಟ್ ಬಂದು ನಿಮಗೆ ಇಷ್ಟ ಆದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಒಂದು 4 ಜನಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಸತ ಕೇಳ್ತಾ ಇದ್ದೀನಿ, ಈ ವಿಡಿಯೋದಿಂದ ಯಾರಿಗಾದರೂ ಬೇಜಾರಾಗಿದ್ರೆ ಸಾರಿ ಫಾರ್ ಎವ್ರಿ ಒನ್, ಒಂದು ಕ್ಷಮೆ ಇರಲಿ.